ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ರೀ.
ಹೇಳಿರಿ ಸರ್, ನಮಗೊಂದು ಟ್ಯಾಕ್ಟರ್ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಐತಲ್ಲ ರೀ, ಕ್ಯಾಪ್ಟನ್ 28 HP ಐತಿ.
ಕ್ಯಾಪ್ಟನ್ನ 28 HP ಐತ್ರಿ ಇದು?
ಹ್ಞೂ ರೀ.
ಓಕೆ ಸರ್, ಏನೈತೆ ರೀ ಮಾಡಲು?
ಅದು 2023 ಎಂಡ್ ಅದ ರೀ.
2023 ಎಂಡ್ದಾಗ ತೊಗೊಂಡ್ರಿ ಗಾಡಿ ತಾವು?
ಹ್ಞೂ ರೀ.
ಓಕೆ, ತಾವು ಎಷ್ಟನೇ ಓನರ್ ರೀ ಗಾಡಿ?
ಫಸ್ಟ್ ಓನರ್ ರೀ.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರಂತೂ ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹಾಂ ರೀ.
ಸರ್, ಎಷ್ಟು ಗಂಟೆ ಹೊಡೈತೆ ರೀ ರನ್ನಿಂಗ್ ಇದು?
ಅದು 500 ಗಂಟೆ ಹೊಡ್ಯದ ರೀ.
500 ತಾಸು, 500 ತಾಸು ಓಡಿಸಿರಿ?
ಹಾಂ ರೀ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿರಿ?
ಫುಲ್ ಕಂಡೀಷನ್ ಅದಾವೆ ರೀ ಟಯರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಐತ್ರಿ?
ಏನು ಪ್ರಾಬ್ಲಮ್ ಇಲ್ಲ ರೀ, ಫುಲ್ ಕಂಡೀಷನ್ ಐತ್ರಿ.
ಓಕೆ, ಪ್ರತಿಯೊಂದು ಸರ್ವಿಸ್ ಶೋರೂಮಲ್ಲೇ ಮಾಡಿಸಿರಿ ಏನು ಕಡೆಗೂ ಮಾಡಿಸಿರಿ?
ಇಲ್ಲ ರೀ, ನಾವು ಒಂದು ಕಡೆಕ್ ಮಾಡೇವಿ ರೀ, ಉಳ್ಕಿದೆಲ್ಲ ಶೋರೂಮ್ದಿಂದ ಆಗ್ಯಾವ ರೀ.
ಓಕೆ, ಶೋರೂಮ್ದಾಗೆ ಮಾಡಿಸಿರಿ?
ಹಾಂ ರೀ.
ಓಕೆ ರೀ ಸರ್.
ಹ್ಞೂ ರೀ.
documents ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ?
ಇನ್ಸೂರೆನ್ಸ್ ಪೂರಾ ಕ್ಲಿಯರೇ ಅದೈತೆ ರೀ. ಈಗ ಒಂದು 2 ತಿಂಗ್ಳು ಆಯ್ತು ರೀ ಕಟ್ಟಿ ಇನ್ಸೂರೆನ್ಸ್ ರೀ.
ಕಟ್ರಿ ಪ್ರೆಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿ?
ಹಾಂ ರೀ.
ಓಕೆ, ಇವಾಗ ಗಾಡಿ ಏನು ಸರ್, ಬಾಡಿ ಏನು ಕಟ್ಸಿರಿ ಏನು ರೀ ನೀವು, ಏನು ಫುಲ್ ಕುಲನೇ ಐತ್ರಿ?
ಹಾಂ ರೀ.
ಬಾಡಿ ರೀ, ಮ್ಯಾಗ ಛತ್ ಇರ್ತೈತಲ್ಲ ರೀ ಗಾಡಿಗೆ?
ಹುಡ್ ರೀ, ಹುಡ್ ಇಲ್ಲ ರೀ.
ಹುಡ್ ಕಟ್ಸಿಲ್ಲ ರೀ ನೀವು?
ಕಟ್ಸಿಲ್ಲ ರೀ.
ಹ್ಞೂ, ಪೂರ್ತಿ ಪ್ಲೇನೇ ಐತ್ರಿ?
ಹಾಂ.
ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ, ಮ್ಯೂಸಿಕ್ ಸಿಸ್ಟಮ್ ಸೌಂಡ್ ಆಗಿರ್ಬೋದು, ಬಂಪರ್ ಆಗಿರ್ಬೋದು, ಈ ಥರ ಏನಾದರೂ?
ಇಲ್ಲ ರೀ, ಏನೂ ಕಟ್ಸಿಲ್ಲ ರೀ. ಅದಕ್ಕೆ ಶೋರೂಮ್ದಿಂದ ಹ್ಯಾಂಗೆ ಬರ್ತೈತೆ ಹಾಗೆ ಐತೆ ರೀ.
ಶೋರೂಮಿಂದ ಯಾವ ಥರ ಪೀಸ್ ಬರ್ತೈತೆ ರೀ ಅದೇ ಥರ ಇಟ್ಟಿದ್ರಿ ತಾವು?
ಹಾಂ, ಅದೇ ಥರನೇ ಐತೆ ರೀ.
ಓಕೆ, ಇವಾಗ ಇದು ಇಂಜನ್ ಒಂದೇ ಕೊಡ್ತೀರೋ ಏನು ಇಂಜನ್ ಜೊತೆಗೆ ರೀ ಏನಾದರೂ ಕೊಡ್ತೀರಾ ಮತ್ತು ಸಾಮಾನ್ಯ ಗಾಡಿದು?
ಒಂದು ಲೋಟ್ರ್ ಐತೆ ರೀ.
ಲೋಟೋ ಸಮೇತ ಕೊಡ್ತೀರಾ?
ಹಾಂ ರೀ.
ಓಕೆ ರೀ ಸರ್, ಇವಾಗ ಲೋನಲ್ಲಿ ಇರುವಂಥದ್ದು ಐತ್ರಿ ಗಾಡಿ, ಏನು ಫುಲ್ ಕ್ಯಾಶ್ದಾಗ ಐತ್ರಿ?
ಅದು ಕ್ಯಾಶ್ದಾಗ ಐತೆ ರೀ, ಲೋನ್ ಐತೆ ರೀ, ಬಟ್ ಆದ್ರೆ ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ ರೀ.
ಕ್ಲಿಯರ್ ಮಾಡಿಕೊಡ್ತೀರಿ?
ಹ್ಞೂ ರೀ.
ಓಕೆ ರೀ ಸರ್.
ಹ್ಞೂ ರೀ.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ಗಾಡಿಗೆ ಪ್ರೈಜು?
ಪ್ರೈಸ್ ಸದ್ಯ 4.60 ಹೇಳಿದೇವೆ ರೀ, ಬಂದ ಬಳಿಕ ಹೆಚ್ಚು ಕಮ್ಮಿ ಮಾಡ್ತೇವೆ ರೀ.
4,60,000 ಹೇಳಕತ್ತೀರಿ. ನಮ್ಮ ಕಡೆಯಿಂದ ಯಾರಾದರೂ ನಿಮ್ಮ ಕಡೆ ಬಂದ್ರಂದ್ರೆ ಗಾಡಿ ಹತ್ರ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ, ಮಾಡ್ತೇವೆ ರೀ.
ಇವಾಗ 4.60 ಹೇಳಿದ್ರಲ್ಲ, ಇದ್ರ ಲೋಡ್ರ್ ಜೊತೆಗೆ ಹೇಳಿದ್ರೆ?
ಹಾಂ, ಲೋನ್ ಜೊತೆಗೇನೆ.
ಇವಾಗ ಲೋಟ್ರ್ ಸಮೇತ ಕೊಡ್ತೀರಾ ಇದು?
ಹಾಂ, ಲೋಟ್ರು ಬಿಟ್ಟು.
ಓಕೆ ಸರ್, ಇವಾಗ ನಮಗೆ ಲೋಟ್ರ್ ಬ್ಯಾಡ್ರಿ, ನಮಗೆ ಬರೀ ಗಾಡಿ ಅಷ್ಟೇ ಬೇಕಂತಂದ್ರೆ?
ಹಾಂ, ಹಂಗೂ ಕೊಡ್ತೇವೆ ರೀ.
ಹಂಗನು ಕೊಡ್ತೀರಲ್ಲ?
ಹ್ಞೂ ರೀ.
ಹಂಗಾದ್ರೆ ಏನು ಹೇಳ್ತೀರಿ ಸರ್, ಗಾಡಿ ಬರೀ ಗಾಡಿಗೆ ಅಷ್ಟೇ ರೇಟ್ ಏನು ಹೇಳ್ತೀರಿ ಜನಕ್ಕೆ?
ಹಂಗಾರೆ ಇಲ್ಲಿ ಬಂದು ನೋಡ್ಬೋದು ರೀ ಸರ ಇಲ್ಲಿ.
ಹಂಗೆ ಮಾಡ್ತೀರಿ?
ಹ್ಞೂ ರೀ.
ಒಟ್ಟು ನೀವು ಹೇಳೋದಂತೂ ಲೂಟ್ರಿಗೆ ಅದಕ್ಕೆ ಗಾಡಿಗೆ ಸೇರಿಸಿ ಎರಡಕ್ಕೆ ರೇಟ್ 4.60 ಹೇಳಕತ್ತೀರಿ. ಇದ್ರಲ್ಲಿ ಕೂಡ ಏನು ಹೆಚ್ಚು ಕಡಿಮೆ ಆಗುತ್ತೆ ರೀ ಏನು ಹೆಂಗೆ ರೀ?
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ ರೀ.
ಓಕೆ, ನಮ್ಗೆ ಲೂಟ್ರ್ ಬ್ಯಾಡ್ರಿ ಸರ್, ನಮ್ಗೆ ಬರೀ ಟ್ಯಾಕ್ಟ್ರ್ ಒಂದೇ ಬೇಕಂದ್ರೆ ನಿಮ್ಮ ಹತ್ರ ಬಂದು ಮಾತುಕತೆ ಮ್ಯಾಗ ಏನಾದರೂ ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಿ ಇಂಜನ್ನು?
ಹಾಂ. ಹಾಂ ಹಾಂ ರೀ, ಮಾಡ್ತೇವೆ ರೀ.
ಓಕೆ, ಇದು ಗಾಡಿ ಲೊಕೇಶನ್ ರೀ?
ಇದು ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು ರೀ, ಹಲ್ಸಂಗಿ ಗ್ರಾಮ.
ಹ್ಞೂ, ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ರೀ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ರೀ, okay.
Thank you.
Thank you.